ಹ್ಮ್. ಹ್ಮ್. ಅಯ್ಯೋ, ಏನಾಯ್ತ್ರಿ?
ಸರ್ ಇವತ್ತು ಸ್ವಲ್ಪ ಜಾಸ್ತಿನೇ ಕುಡಿದಿದ್ದಾರೆ ಮೇಡಮ್, ಅದಕ್ಕೆ ಮನೆವರೆಗೂ ಕರ್ಕೊಂಬಂದೆ ಮೇಡಮ್. ಸ್ವಲ್ಪ ಹಿಡ್ಕೊಳ್ಳಿ ಮೇಡಮ್.
ಅಯ್ಯೋ ದೇವ್ರೇ! ನೋಡ್ಕೊಂಡು ನಿಧಾನಕ್ ಬನ್ನಿ. ಅಯ್ಯೋ, ಇಲ್ಲೇ ಮಲಗಿಸ್ಬಿಡಿರಿ.
ನಿಧಾನ.
ಏನಂದ್ರೆ ಶೋ, ಇಷ್ಟ್ರ ತನಕ ಈ ಥರ ಕುಡ್ದಿದ್ದೇ ಇಲ್ಲ ಇವ್ರು. ಇದೇ ಫಸ್ಟ್ ಟೈಮ್. ಏನಾಯ್ತು ಇವ್ರಿಗೆ?
ಆಫೀಸಲ್ಲಿ ಎಲ್ಲರೂ ಸೇರಿಕೊಂಡು ಬರ್ಡೇ ಪಾರ್ಟಿಗೆ ಹೋಗಿದ್ವಿ ಮೇಡಮ್. ಅಲ್ಲಿ ಎಲ್ಲರೂ ಡ್ರಿಂಕ್ಸ್ ಮಾಡಿದ್ವಿ. ಸಾರಿಗೆ ಸ್ವಲ್ಪ ಓವರಾಯಿತು. ಪಾರ್ಟಿನ ಸ್ವಲ್ಪ ಗ್ರ್ಯಾಂಡಾಗಿ ಅರೇಂಜ್ ಮಾಡಿದರು. ಸಾರೇ ಸ್ವಲ್ಪ ಜಾಸ್ತಿ ಕುಡಿದ್ಬಿಟ್ರು. ಇವ್ರು ಅನ್ಕಾನ್ಷಿಯಸ್ ಆಗಿದ್ರಿಂದ ನಾನೇ ಕರ್ಕೊಂಬಂದೆ ಮೇಡಮ್.
ಹೌದಾ?
ಹ್ಞೂ.
ಆಯ್ತು ಬಿಡಿರಿ, ನಿಮಗ್ ತುಂಬಾ thanks ರೀ.
ಓಕೆ, ಪರವಾಗಿಲ್ಲ ಮೇಡಮ್. ಸರಿ, ನಾನೊಂದು ಕೇಳಲಾ? ನಿಮಗೆ ಹೇಗೆ ಕುಡ್ಕನ್ ಜೊತೆ ಸಂತೋಷವಾಗಿರೋಕ್ಕಾಗ್ತಾ ಇದೆ?
ಹ್ಮ್.
ತಪ್ಪಾಗಿ ತಿಳ್ಕೊಬೇಡಿ, ಈ ಥರ ಕುಡ್ಕನ್ ಜೊತೆ ಬದುಕೋದಕ್ಕೆ ನಿಮಗೆ ಕಷ್ಟವಾಗ್ತಿಲ್ವಾ? ಈ ಥರ ಗಂಡನ ಜೊತೆ ಬಾಳೋದೇ ನರ್ಕ ಅಲ್ವಾ?
ಇದಕ್ ಮುಂಚೆ ಇವ್ರು ಯಾವಾಗ್ಲಾದ್ರೂ ಮಾತ್ರ ಕುಡಿತಿದ್ರು. ಆದ್ರೆ ಈಗ ಬರ್ತಾ ಬರ್ತಾ ತುಂಬಾ ಕುಡಿತಾ ಇದ್ದಾರೆ.
ಸರಿ ರೀ, ನಾನು ಹೋಗಿ ಬರ್ತೀನಿ.
ಆ, ಆಯ್ತು ರೀ. ಹ್ಮ್. ಹ್ಮ್. ಏನ್ರಿ, ಏನಾಯ್ತ್ರಿ ಇವ್ರಿಗೆ?
ತಿರ್ಗಾನು ಜಾಸ್ತಿ ಕುಡಿದ್ಬಿಟ್ರೆ ಮೇಡಮ್. ಸ್ವಲ್ಪ ಹಿಡ್ಕೊಳ್ಳಿ ಮೇಡಮ್.
ಅಯ್ಯೋ! ಹ್ಮ್. ನಿಧಾನ ನೋಡ್ಕೊಂಬನ್ನಿ. ಏ, ನಿಧಾನ.
ನಿಧಾನ.
ಹಂಗೆ ಮಲಗ್ಸಿ. ನಿಧಾನ. ಜೋಪಾನ. ಹ್ಮ್. ಏನ್ರಿ ನಡೀತಾ ಇದೆ? ಇವ್ರು ಯಾಕೆ ಈ ಥರ ದಿನ ಕುಡ್ಕೊಂಡ್ ಬರ್ತಾ ಇದ್ದಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಸಾರ್ ಫ್ರೆಂಡೊಬ್ರು ಪಾರ್ಟಿಗೆ ಕರೆದಿದ್ರು ಮೇಡಮ್. ಅಲ್ಲಿಗೆ ಅವ್ರು ಹೋದ್ಮೇಲೆ ನಾನು ಬೇಡ ಅಂತ ಹೇಳ್ತಾನೇ ಇದ್ದೆ. ಸರ್ ನಾನು ಹೇಳೋದು ಕೇಳದೆ ಓವರಾಗಿ ಕುಡಿದ್ಬಿಟ್ರು. ನನ್ನಿಂದ ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲಿಲ್ಲ ಮೇಡಮ್.
ರೀಸೆಂಟಾಗಿ ಇವ್ರು ಏನಾದ್ರೂ ಹೆಳೆ ಇಟ್ಕೊಂಡು ಕುಡ್ಕೊಂಡ್ ಬರ್ತಾನೇ ಇದ್ದಾರೆ. ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ.
ಸರಿ ಬಿಡಿ, ನಾನು ಇದ್ದೀನಲ್ವಾ, ನಾನು ಅವ್ರನ್ನ ನೋಡ್ಕೊತೀನಿ.
ಹ್ಮ್. ಹ್ಮ್. ಅಯ್ಯೋ, ಇವ್ರ ಬಗ್ಗೆ ಮಾತಾಡ್ತಾ ಇರುವಾಗ ನಿಮ್ಮನ್ನ ಮರ್ತೇ ಹೋಗ್ಬಿಟ್ಟೆ. ನೀವು ಕೂತ್ಕೊಳ್ಳಿ, ನಾನು ಕಾಫಿ ತಗೊಂಬರ್ತೀನಿ.
ಹ್ಞೂ ಸರಿ.
ಹ್ಮ್. ತಗೊಳ್ಳಿ, ಕಾಫಿ ಕುಡೀರಿ.
ಹಾಂ, thank you.
ಹ್ಮ್.
ಏನ್ರಿ, ಯಾಕ್ರಿ ನೀವು ಈ ಥರ ಕುಡ್ಕುನ್ ಜೊತೆ ಎಲ್ಲ ಬಾಳ್ತಾ ಇದ್ದೀರಾ? ನೀವು ಬೇರೆ ಎಲ್ಲಾದರೂ ಹೋಗಿ ನೆಮ್ಮದಿಯಿಂದ ಜೀವನ ಮಾಡ್ಬೋದಲ್ವಾ?
ನನ್ ಮನೆಯವ್ರು ಅವ್ರ್ ಬಗ್ಗೆ ವಿಚಾರ್ಸ್ದೇ ನನ್ನ ಅವ್ರಿಗ್ ಮದ್ವೆ ಮಾಡ್ಕೊಟ್ಬಿಟ್ರು. ನನ್ನಿಂದ ಅವ್ರ್ ವಿರುದ್ಧ ಏನೂ ಮಾತಾಡಕ್ಕೇ ಆಗ್ಲಿಲ್ಲ. ಇವಾಗ ಅವ್ರನ್ನೇ ನಂಬ್ಕೊಂಡಿದೀನ್ ನಾನು. ಅವ್ರು ಒಳ್ಳೆಯೋರೇ ಕಣ್ರೀ. ನನಗಿವಾಗ ಸ್ವಂತ ಅಂತ ಇವ್ರೊಬ್ರೇ ಇರೋದು.
ಓಕೆ ಓಕೆ, ನೀವು ಹೇಳೋದೆಲ್ಲ ನನಗೆ ಅರ್ಥ ಆಗ್ತಿದೆ. ನೀವು ತುಂಬ ಕಷ್ಟದಲ್ಲಿದ್ದೀರಲ್ವಾ? ಅಲ್ಲ, ನೀವು ನನ್ನ ಜೊತೆನೇ ಬಂದ್ಬಿಡಿ.
ಹ್ಮ್?
ನಿಮ್ಮನ್ನ ನಾನು ಚೆನ್ನಾಗಿ ನೋಡ್ಕೊತೀನಿ. ನನಗೆ ಇವ್ರ ಥರ ಕುಡಿಯೋ ಅಭ್ಯಾಸ ಏನೂ ಇಲ್ಲ.
ಯಾಕ್ರೀ ಈ ಥರ ಎಲ್ಲ ಮಾತಾಡ್ತಾ ಇದೀರ ನೀವು? ನನ್ ಗಂಡ ಕುಡುಕ್ರಾಗಿರ್ಬೋದು, ಆದ್ರೆ ಅವ್ರು ನನ್ಮೇಲೆ ಪ್ರಾಣನೇ ಇಟ್ಟಿದಾರೆ ಗೊತ್ತಾ? ಅವ್ರು ಈ ಥರ ಕುಡ್ಯೋದಿಕ್ಕೆ ಕಾರಣ ಅವ್ರ ಫ್ರೆಂಡ್ಸೇ. ನೀವ್ ಈ ಥರ ಕೇಳೋದ್ನೋಡುದ್ರೆ ನನಗೇನೋ ನೀವೇ ಅವ್ರನ್ನ ಡೈಲಿ ಕುಡುಸ್ಕೊಂಡ್ ಕರ್ಕೊಂಬರ್ತಾ ಇದೀರ ಅಂತ ಡೌಟಾಗಿದೆ.
ಆ?
ನೀವು ಅವ್ರಿಗೆ ಒಳ್ಳೆ ಫ್ರೆಂಡಾಗಿದ್ರೆ ಏನ್ ಮಾಡ್ಬೇಕು? ಅವ್ರನ್ನ ಈ ಅಭ್ಯಾಸ್ದಿಂದ ಹೊರಗೆ ತರ್ಬೇಕೇ ವಿನಃ ಅವ್ರನ್ನ ಇದಕ್ಕೆ ಈ ಥರ ಅಡಿಕ್ಟ್ ಮಾಡಿಸ್ಬಾರ್ದು. ನೀವ್ ಮಾಡೋದ್ ತಪ್ಪಂತ ನಿಮ್ ಮನಸ್ಸಿಗ್ ಅನ್ನಿಸ್ಲೇ ಇಲ್ವಾ? ಈಗ ಅವ್ರು ಕುಡ್ಯೋ ಅಭ್ಯಾಸಕ್ಕೆ ತುಂಬಾ ಅಡಿಕ್ಟ್ ಆಗ್ಬಿಟ್ರು. ನಾನು ಹೇಗಾದ್ರೂ ಮಾಡಿ ಅವ್ರನ್ನ ಖಂಡಿತ ಈ ಅಭ್ಯಾಸ್ದಿಂದ ಹೊರಗ್ ತರಿಸ್ತೀನ್ರಿ. ಇದನ್ನ ಬಿಟ್ರೆ ನನಗ್ ಬೇರೆ ಯೋಚ್ನೆನೇ ಇಲ್ಲ.
ಬರ್ತೀನಿ ರೀ.
ಹ್ಮ್.